ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅದರ ಮುಖಾಂತರ ನಾವು ಅನೇಕ ರೀತಿಯ ಕಾಯಿಲೆಗಳನ್ನು ನಾವು ನಾಶ ಮಾಡ್ಕೋಬಹುದು. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ಆಸ್ಪತ್ರೆ ಪಾಲಾಗ್ತೀವಿ. ಇದನ್ನು ಈಗ ಮಾರ್ಕೆಟಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಇದರಲ್ಲಿ ಟೀ ಮಾಡಿಕೊಡ್ತಾರೆ ಈ ಹೂವಲ್ಲಿ, ಅಂದರೆ ಡ್ರೈ ಮಾಡಿಕೊಂಡು ಜಾಸ್ತಿ ಹೂವನ್ನು ಶೇಖರಿಸಿ ಅದನ್ನು ಡ್ರೈ ಮಾಡಿಕೊಂಡು ಸ್ವಲ್ಪ ಹೂವು ಹಾಕಿ ಟೀ ಮಾಡಿಕೊಡ್ತಾರೆ. ಆ ಟೀ ಸೇವನೆ ಮಾಡಿದ್ರೆ ಬಿಪಿ ಕಡಿಮೆ ಆಗುತ್ತೆ ಅಂತಾರೆ. ಅದೇ ನಾವು ಮನೆ ಮುಂದೆ ಈ ಥರ ಗಿಡನ ಬೆಳೆಸ್ಕೊಂಡು, ಬಳ್ಳಿದು ಈ ಥರ ಗಿಡ ಬೆಳೆಸ್ಕೊಂಡು, ಈ ಗಿಡದಿಂದ ಬರೋಂಥ ಹೂವನ್ನು ಶೇಖರಿಸ್ಕೊಂಡು ನಾವು ಒಣಗಿಸಿ ಪ್ರಿಸರ್ವ್ ಮಾಡಿ ಅದನ್ನು ಟೀ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ಯಾವ ಬಿಪಿನೂ ಇರಲ್ಲ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ಅವ್ರು ಕೊಡೋದನ್ನು ಸೇವನೆ ಮಾಡ್ತೀವಿ, ನಾವು ಇದನ್ನು ಬೆಳೆಸ್ಕೊಳ್ಳೋಕೆ ಹೋಗಲ್ಲ. ಪ್ರಕೃತಿ ಎಲ್ಲ ರೀತಿಯ ಗಿಡ ಮರಗಳೆಲ್ಲ ಕೊಟ್ಟಿದೆ, ಆದರೆ ನಾವು ಉಪಯೋಗಿಸ್ಕೋಬೇಕು ಅದನ್ನು. ನಾವು ಅದನ್ನು ಬಿಟ್ಟು ನಾವು ವೈದ್ಯರ ಪಾಲು ಅಂದರೆ ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಸ್ನೇಹಿತರೆ, ಇದು ಶಂಕುದಳ ಪುಷ್ಪ ಅಂತಾರೆ. ಇದರಲ್ಲಿ ಎರಡು ವೆರೈಟಿ ಇದೆ, ಒಂದು ವೈಟು, ಇನ್ನೊಂದು ಈ ಥರ ಕಲ್ಲರು, ನೀಲಿ ಕಲರ್ ಇರ್ತದೆ. ಇದು ಬಿಪಿಗೊಂದೇ ಅಲ್ಲ, ನಾನಾ ರೀತಿಯ ಔಷಧಿ ರಸಾಯನಗಳು ಇದರಲ್ಲಿ ಅಡಕವಾಗಿದೆ. ನೋಡಿ, ಇದರ ಒಂದು ಕಾಯಿ ಇದು. ಈ ಕಾಯಿನೂ ಅಷ್ಟೇ ಚೆನ್ನಾಗಿ ಬಲ್ತಿದೆ. ಬಲ್ತ ಮೇಲೆ ಇದರ ಒಳಗಡೆ ಬೀಜ ಇರ್ತದೆ. ಆ ಬೀಜವನ್ನು ಶೇಖರಿಸಿಕೊಂಡು ನಾವು ಅದನ್ನು ಉರಿಸಿ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಸೇವನೆ ಮಾಡಿದ್ರೆ ಟೇಸ್ಟಾಗಿರ್ತದೆ. ಮತ್ತು ಇದು ವೀರ್ಯ ವೃದ್ಧಿ ಆಗುತ್ತೆ, ಸೆಕ್ಸಲ್ಲಿ ಭಾರಿ ಇಂಪ್ರೂವ್ ಆಗ್ತಾರೆ. ನರ್ವ್ಸ್ ಎಲ್ಲ ಸ್ಟ್ರಾಂಗ್ ಮಾಡೋ ಶಕ್ತಿ ಇದಕ್ಕಿದೆ. ಅಂತಹ ಶಕ್ತಿಯುಳ್ಳ ಈ ಒಂದು ಗಿಡಕ್ಕೆ ನಾವು ಮತ್ತು ಇದು ಒಂದು ಎಲೆನೂ ಸಹ ಅಷ್ಟೇ, ಎಲೆನೂ ನಮಗೆ ಕಷಾಯಕ್ಕೆ ಇದಾಗುತ್ತೆ, ಅದರ ಬೇರು ಕಷಾಯಕ್ಕೆ ಇದಾಗುತ್ತೆ. ನಾನಾ ರೀತಿಯ ಕಾಯಿಲೆಗಳನ್ನು ತೆಗೆಯುವ ಶಕ್ತಿ ಈ ಒಂದು ಗಿಡಕ್ಕಿದೆ. ಇದನ್ನು ಪ್ರತಿಯೊಬ್ಬರೂ ಅಷ್ಟೇ ಅದು ಶೇಖರಿಸಿ ಬೆಳೆಸ್ಕೊಳ್ಳೋದ್ರಿಂದ ನಮಗೆ ಎಷ್ಟೋ ಅನುಕೂಲಕರ ಇದೆ. ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ. ನಮಸ್ಕಾರ ಸ್ನೇಹಿತರೆ.